ಯಾವುದೇ ಒಂದು drinks ಅಂತ ತೊಗೊಂಡ್ರು ಅದರಲ್ಲಿ ಇರೋದು alcohol, ಈಥೈಲ್ alcohol. ಪ್ರತಿಯೊಂದರಲ್ಲೂ ಕಾಮನ್ನು, ಯಾವುದ್ರಲ್ಲೂ ಬೇರೆ ಇಲ್ಲ, ಪ್ರತಿಯೊಂದರಲ್ಲೂ ಇರೋದು ಕೂಡ ಈಥೈಲ್ alcohol. ಬಟ್ ಈಗ ಕಿಕ್ ಜಾಸ್ತಿ ಅಥವಾ ಕಿಕ್ ಕಡಿಮೆ ಆಗಿ ಅಂತ ಹೇಳ್ತಾರಲ್ಲ, ಅದಕ್ಕೆ ಕಾರಣ ಏನು ಅಂತಂದರೆ ಅದರಲ್ಲಿ ಇರ್ತಕ್ಕಂಥ ಪರ್ಸೆಂಟೇಜ್ ಏನಿರ್ತಲ್ಲ ಅದು ವೇರಿ ಆಗ್ತಾ ಇರ್ತತೆ. ಈಗ ಬೀರ್ ಅಂತ ತೊಗೊಳೋದಾದ್ರೆ ನಾವು ಫೋರ್ ಟು ಏಯ್ಟ್ ಪರ್ಸೆಂಟ್ ಇರ್ತತೆ. ಅದೇ ವೈನ್ಗಳಲ್ಲಿ ಲೆವೆನ್ ಟು ಫೋರ್ಟೀನ್ ಪರ್ಸೆಂಟ್ ಇರ್ತತೆ. ಸೊ ಮತ್ತೆ ಇನ್ನು ಮೂರು ಯಾವುದು ವಿಸ್ಕಿ, ಬ್ರ್ಯಾಂಡಿ ಅಥವಾ ರಮ್ಗಳಲ್ಲಿ, ಇವುಗಳಲ್ಲಿ ನಲವತ್ತರಿಂದ ಐವತ್ತು ಪರ್ಸೆಂಟ್ ತನಕ ಇರ್ತದೆ. ಸೊ ಅದಕ್ಕೆ ನೋಡಿ, ಈಗ ಬಿಯರ್ಗೆ ಆಗಲಿ ವೈನ್ಗಾಗಲಿ ನೀರನ್ನು ಮಿಕ್ಸ್ ಮಾಡೋ ಒಂದು ಅವಶ್ಯಕತೆ ಬರಲ್ಲ. ಬಟ್ ಹೈ ಕಾನ್ಸಂಟ್ರೇಷನ್ ಇರ್ತಕ್ಕಂಥ ವಿಸ್ಕಿ, ಬ್ರ್ಯಾಂಡಿ ಮತ್ತು ರಮ್ಗಳಿಗೆ ಅಂದರೆ ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ಇರೋದ್ರಿಂದ ಅದನ್ನು ಡೈಲ್ಯೂಟ್ ಮಾಡಿ ಕುಡಿಬೇಕಾಗತ್ತೆ. ಸೊ ಪರ್ಸೆಂಟೇಜ್ ವೇರಿ ಆಗ್ತಾ ಇದೆ, ಬಟ್ alcohol ಅನ್ನೋದು ಸೇಮ್ ಅದೇ, ಇಥನಾಲ್, ಇಥೈಲ್ alcohol ಅನ್ನೋದೇ ಇಷ್ಟರಲ್ಲಿ ಇರೋದು ಸೇಮು. ಸೊ ಹಾಗಾಗಿ ಎಫೆಕ್ಟು ಕೂಡ ಸೇಮ್ ಇರ್ತತೆ, ಕಿಕ್ ಅನ್ನೋದು ಸೇಮ್. ಆದ್ರೆ ಅದು ಬಿಯರ್ ಕುಡಿದ್ರೆ ಬೇರೆ ಥರ, ಇದು ಕುಡಿದ್ರೆ ಬೇರೆ ಥರ ಅಂತ ಏನಿರಲ್ಲ, ಪ್ರತಿಯೊಂದರಲ್ಲೂ ಕೂಡ ಒಂದೇ ಪ್ರಮಾಣದ ಕಿಕ್ ಇರ್ತತೆ. ಬಟ್ ಪರ್ಸೆಂಟೇಜ್ ಅನ್ನೋದು ನೀವು ಕುಡಿಯೋ ಪ್ರಮಾಣ ಹೆಚ್ಚು ಕಡಿಮೆ ಆಗ್ಬೋದು ಹೊರತು ಇನ್ನು ಉಳಿದಿದ್ದೆಲ್ಲ ಆಲ್ಮೋಸ್ಟ್ ಸೇಮ್ ಇರ್ತತೆ. ಸೊ ಬಟ್ ಈ ಟೇಸ್ಟ್ ಬೇರೆ ಆಗ್ತಾ ಇದೆ ಅಥವಾ ಸ್ವಲ್ಪ ಸ್ಮೆಲ್ ಬೇರೆ ಇದೆ ಅಂತ ಏನು ಹೇಳ್ತಾರಲ್ಲ, ಅದಕ್ಕೆ ಕಾರಣ ಅಂತ ಬಂದರೆ ಇದು ಕಂಜೀನರ್ಸ್. ಎಲ್ಲದರಲ್ಲೂ ಇರ್ತಕ್ಕಂಥ alcohol ಸೇಮು, ಬಟ್ ಡಿಫ್ರೆನ್ಸ್ ಕೆಮಿಕಲಲ್ಲಿ ಡಿಫ್ರೆನ್ಸ್ ಸ್ವಲ್ಪ ಆಗ್ತದೆ ಅಂತಂದರೆ ಅದರಲ್ಲಿ ಇರ್ತಕ್ಕಂಥ ಇನ್ನೊಂದು ಬೈ ಪ್ರಾಡಕ್ಟ್, ಇನ್ನೊಂದು ಕೆಮಿಕಲ್ ಏನಂತೀವಲ್ಲ, ಕಂಜೀನರ್ಸ್ನಲ್ಲಿ ವೇರಿಯೇಷನ್ ಇರ್ತತೆ. ಸೊ ಹಾಗಾಗಿ alcohol ಸೇಮು, ಹಾಗಾಗಿ ಎಫೆಕ್ಟ್ ಕೂಡ ಸೇಮು. ಸೊ alcohol ಇಂದ ಸರಿ, ಈ ಇದೇ ನಮ್ಮಲ್ಲಿ ಎಫೆಕ್ಟ್ ಮಾಡೋದು, ಬ್ರೈನಿಗೆ ಎಫೆಕ್ಟ್ ಮಾಡತಕ್ಕಂಥದ್ದು ಇದೇ alcohol. ಈ alcohol ಇಂದ ಏನಾದರೂ ಹೆಲ್ತ್ ಬೆನಿಫಿಟ್ ಇದೆಯಾ ಅಂತ ನೋಡಿದರೆ ಝೀರೋ ಬೆನಿಫಿಟ್. ಈ alcohol ಯಾವುದೇ ರೀತಿ ನಮಗೆ ಬೆನಿಫಿಟ್, ಹೆಲ್ತ್ ಬೆನಿಫಿಟ್ ಅಂತ ಕೊಡಲ್ಲ. ಏನು ಭಾಳ ಅಂತಂದರೆ ಕೆಕ್ಕ ಕಿಕ್ ಸಿಗುತ್ತೆ ಅಂತ ಹೇಳ್ತಾರಲ್ಲ, ಅದು ಆಗೋದು ನಮಗೆ ಈ alcohol ಇಂದ. ಸೊ ಬಟ್ ಅದು ಬಿಟ್ಟರೆ ಇನ್ನು ಬೇರೆ ಏನೇ ತೊಂದರೆ ಏನೇನು ಆಗ್ತಾವಲ್ಲ, ಅದು ಎಫೆಕ್ಟ್ಸ್ ಏನಿರ್ತಾವಲ್ಲ, ಅದು ಆಗೋದು ಕಂಜೀನರ್ಸಿಂದ. ಈ ಹ್ಯಾಂಗ್ ಓವರ್ ಆಗುತ್ತೆ ಅದು ಇದೆ ಅಂತ ಹೇಳ್ತಾರಲ್ಲ, ಅದಾಗೋದು ನಮಗೆ ಕಂಜೀನರ್ಸ್ನಿಂದ. ಸರಿ, ಬೆನಿಫಿಟ್ಸ್ ಅನ್ನೋದು ಇಲ್ವ ಆಗಿದ್ರೆ ಬೆನಿಫಿಟ್ಸ್ ಇದೆ ನೋಡಿ. alcohol ಇಂದ ಅಂತ, ಈ alcohol ಇಂದ ಅಂತ ಯಾವುದೇ ರೀತಿ ಬೆನಿಫಿಟ್ ಇಲ್ಲ, ಬಟ್ ಬೆನಿಫಿಟ್ ಇದೆ ಯಾವುದರಿಂದ ಅಂತಂದ್ರೆ ಈ ಕಂಜೀನರ್ಸಿಂದನೂ ನಮಗೆ ಬೆನಿಫಿಟ್ ಇಲ್ಲ. ಬಟ್ ಇನ್ನೂ ಒಂದು ಬೈ ಪ್ರಾಡಕ್ಟ್ ಇದರಲ್ಲಿ ಪ್ರೊಡ್ಯೂಸ್ ಆಗುತ್ತೆ ನಾವು ಫರ್ಮೆಂಟೇಷನ್ ಆದಂಥ ಒಂದು ಸಮಯದಲ್ಲಿ, ಅದು ಫಿನಾಲಿಕ್ ಕಾಂಪೌಂಡ್ ಅಂತ ಹೇಳ್ಬಿಟ್ಟು. ನೋಡಿ, ಕಾರ್ಬನ್ ಡೈಆಕ್ಸೈಡ್ ಏನಿದೆ ಇದು ಎವಾಪರೇಟ್ ಆಗಿ ಹೋಗ್ಬಿಡುತ್ತೆ, ಹಾಗಾಗಿ ಇದನ್ನ ನೆಗ್ಲೆಕ್ಟ್ ಮಾಡೋಣಂತೆ. ಸೊ ನಮಗೆ ಇಲ್ಲಿ ಸಿಗೋಂಥದ್ದು ಇನ್ನೊಂದು ಏನಂತಂದ್ರೆ ಫಿನಾಲಿಕ್ ಗ್ರೂಪ್, ಫಿನಾಲಿಕ್ ಕಾಂಪೌಂಡ್ ಅಂತ ಒಂದು ಪ್ರಾಡಕ್ಟ್ ಬರುತ್ತೆ, ಅದು ರೆಸ್ವಿರೇಟ್ರಲ್ ಅಂತ ಏನು ಹೇಳ್ತೀವಿ. ಈ ರೆಸ್ವಿರೇಟ್ರಲ್ ಅಂತಕ್ಕಂಥ ಒಂದು ಫಿನಾಲಿಕ್ ಕಾಂಪೌಂಡ್ ಏನಿದೆ ಅಲ್ಲ, ಇದು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡುತ್ತೆ. ಸೊ ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡುತ್ತೆ. ಆ್ಯಂಟಿ ಆಕ್ಸಿಡೆಂಟ್ ಆಗಿ ಅಂದ್ರೆ ಯಾವ ಇದು ಯಾವ ರೀತಿ ಎಸ್ಪೆಷಲಿ ಈ ಒಂದು ಫಿನಾಲಿಕ್ ಕಾಂಪೌಂಡ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ನೋಡೋದಾದ್ರೆ, ಫ್ಯಾಟ್ ನಮ್ಮ ದೇಹದಲ್ಲಿರ್ತಕ್ಕಂಥ ಫ್ಯಾಟ್ ಏನಿದೆಲ್ಲ ಅದು ವೈಟ್ ಫ್ಯಾಟನ್ನು ಬ್ರೌನ್ ಫ್ಯಾಟ್ ಆಗಿ ಕನ್ವರ್ಟ್ ಮಾಡುತ್ತೆ ಅಂತ ಅಂತಾರೆ. ಅಂದರೆ ವೈಟ್ ಫ್ಯಾಟ್ ಅನ್ನೋದು ತುಂಬ ಸ್ಟೇಬಲ್ಲು, ಅದು ಬೇಗ ಡಿಸಾಲ್ವ್ ಆಗಲ್ಲ. ಬಟ್ ಆದರೆ ಬ್ರೌನ್ ಫ್ಯಾಟ್ ಆಗಿ ಯಾವಾಗ ಕನ್ವರ್ಟ್ ಆಗುತ್ತಲ್ಲ ಆವಾಗ ಅದು ಬೇಗ ಡಿಸಾಲ್ವ್ ಆಗುತ್ತೆ. ಸೊ ಈ ಫ್ಯಾಟ್ ಬೇಗ ಡಿಸಾಲ್ವ್ ಆಗೋದ್ರಿಂದ ಏನಾಗುತ್ತೆ, ನಮಗೇನು ಅಥಿರೋಸ್ಕ್ಲೆರೋಸಿಸ್ ಅಂದರೆ ರಕ್ತನಾಳಗಳಲ್ಲಿ ಕಟ್ಕೊಂಡು ಬ್ಲಾಕ್ ಆಗ್ತಿರ್ತದಲ್ಲ, ಅದು ಸ್ವಲ್ಪ ಮಟ್ಟಿಗೆ ಕಂಟ್ರೋಲ್ ಆಗುತ್ತೆ. ಅದ್ರ ಜೊತೆಗೆ ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸಾರ್ಡರ್ಸ್ ಅಂದರೆ ಹೃದಯಕ್ಕೆ ಸಂಬಂಧಪಟ್ಟ ಅಥವಾ ರಕ್ತನಾಳಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಕಡಿಮೆ ಆಗ್ತವೆ ಅಂತ ಹೇಳ್ತಾರೆ. ಯಾವುದು? ಈ ಒಂದು ಆ್ಯಂಟಿ ಆಕ್ಸಿಡೆಂಟಿಂದ, ಈ ರೆಸ್ವಿರಾಟ್ರಲ್ ಅನ್ನೋ ಒಂದು ಆ್ಯಂಟಿ ಆಕ್ಸಿಡೆಂಟ್ ಫಿನಾಲಿಕ್ ಕಾಂಪೌಂಡ್ ಏನಿದೆಯಲ್ಲ, ಇದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ಇದೆ. ಈ alcohol ನಲ್ಲೂ ಇಲ್ಲ, ಈ ಕಂಜೀನರ್ಸ್ನಲ್ಲೂ ಕೂಡ ಯಾವುದೇ ರೀತಿಯ ಒಂದು ಹೆಲ್ತ್ ಬೆನಿಫಿಟ್ಸ್ ಇಲ್ಲ. ನೋಡಿ, ಪ್ರತಿಯೊಂದು alcohol ನಲ್ಲೂ ಕೂಡ ಈ ಒಂದು ಆ್ಯಂಟಿ ಆಕ್ಸಿಡೆಂಟ್ ಅಂತ ಏನು ಹೇಳಿದ್ನಲ್ಲ, ಈ ಪ್ರತಿಯೊಂದು alcohol ಲ್ಲೂ ಕೂಡ ಉತ್ಪತ್ತಿ ಆಗುತ್ತೆ. ಬಟ್ ಆದರೆ ಮ್ಯಾಕ್ಸಿಮಮ್ ಈ ಒಂದು ಆ್ಯಂಟಿ ಆಕ್ಸಿಡೆಂಟ್ ಉತ್ಪತ್ತಿ ಆಗೋದು ರೆಡ್ ವೈನ್ನಲ್ಲಿ. ರೆಡ್ ವೈನಲ್ಲಿ ಅತಿ ಹೆಚ್ಚಾದಂಥ ಆ್ಯಂಟಿ ಆಕ್ಸಿಡೆಂಟ್ ಉತ್ಪತ್ತಿ ಆಗುತ್ತೆ. ಯಾಕಂತಂದರೆ ರೆಡ್ ವೈನನ್ನು ಗ್ರೇಪ್ಸಿಂದ, ದ್ರಾಕ್ಷಿ ಹಣ್ಣಿಂದ ಮಾಡ್ತಾರೆ. ದ್ರಾಕ್ಷಿ ಹಣ್ಣಲ್ಲಿ, ಎಸ್ಪೆಷಲಿ ದ್ರಾಕ್ಷಿ ಹಣ್ಣಿನಲ್ಲಿ, ದ್ರಾಕ್ಷಿ ಹಣ್ಣಿನ ಸಿಪ್ಪೆನಲ್ಲಿ ಮತ್ತು ಬೀಜದಲ್ಲಿ ಒಂದು ಆ್ಯಂಟಿ ಆಕ್ಸಿಡೆಂಟ್ ಹೆಚ್ಚಿನ ಪ್ರಮಾಣದಲ್ಲಿರೋದ್ರಿಂದ ರೆಡ್ ವೈನ್ ಕುಡಿಯೋದ್ರಿಂದ ನಮಗೆ ಅತಿ ಹೆಚ್ಚಿನ ಇದು ಆ್ಯಂಟಿ ಆಕ್ಸಿಡೆಂಟ್ ಸಿಗುತ್ತೆ. ಸೊ ಅದನ್ನು ಬಿಟ್ಟರೆ ಇನ್ನು ಯಾವುದೇ ರೀತಿ ಅದರ್ ಬೆನಿಫಿಟ್ಸು, ಬೇರೆ ಬೇರೆ ರೀತಿಯ ಒಂದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳತಕ್ಕಂಥ ಯಾವುದೇ ಒಂದು ಬೆನಿಫಿಟ್ಗೂ ಕೂಡ ಒಂದು ಸೈಂಟಿಫಿಕ್ ಎಕ್ಸ್ಪ್ಲನೇಷನ್, ವೈಜ್ಞಾನಿಕ ಒಂದು ಕಾರಣ ಯಾವುದೂ ಕೂಡ ಇಲ್ಲ. ಎಸ್ ಎಕ್ಸೆಪ್ಟ್ ಇದೊಂದು ಫಿನಾಲಿಕ್ ಕಾಂಪೌಂಡ್ ಆ್ಯಂಟಿ ಆಕ್ಸಿಡೆಂಟ್ ಇದೆಯಲ್ಲ, ಅದು ಬಿಟ್ಟರೆ ಯಾವುದೇ ರೀತಿ ಒಂದು ಎಕ್ಸ್ಪ್ಲನೇಷನ್ ಕೂಡ ಇಲ್ಲ. ಸರಿ, ಅಕ್ಸ್ ನಿಮಗೆ ಹ್ಯಾಬಿಟ್ ಇಲ್ವಾ? ಹಾಗಿದ್ರೆ ಇದು ಕುಡಿಬೇಕಾ? ನನಗೆ ಹ್ಯಾಬಿಟ್ ಇಲ್ಲ ಸರ್, ನೀವು ಅಡ್ವಾಂಟೇಜ್ ಇದೆ ಅಂತ ಕುಡಿಬೇಕಾ? ಯಾವುದೇ ಕಾರಣಕ್ಕೂ ಕುಡಿಯೋ ಒಂದು ಅವಶ್ಯಕತೆ ಇಲ್ಲ. ಹ್ಯಾಬಿಟ್ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಕುಡಿಬೇಡಿ, ಯಾಕಂದರೆ ಬೆನಿಫಿಟ್ ಇಲ್ಲ. ಈ ಒಂದು ಆ್ಯಂಟಿ ಆಕ್ಸಿಡೆಂಟ್ ಇದೆಯಲ್ಲ, ಇದು alcohol ಇಂದೆಲ್ಲ ಬೇರೆದ್ರಲ್ಲೂ ಸಿಗುತ್ತೆ, ಅದು ಯಾವುದ್ರಲ್ಲೂ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಅಕಸ್ಮಾತ್ ನಿಮಗೆ ಹ್ಯಾಬಿಟ್ ಇದೆ, ಸರ್ ನನಗೆ ಹ್ಯಾಬಿಟ್ ಇದೆ, ಹಾಗಾಗಿ ಏನು ಮಾಡಲಿ, ಯಾವುದು ಉತ್ತಮ ಅಂತ ಅನ್ನೋದಾದರೆ ಬೆಟರ್ ಅಂತ ಅಂದರೆ ರೆಡ್ ವೈನ್ ಕುಡಿಯೋದು ಬೆಟರ್. ಯಾಕಂದರೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಮಾಣ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಅಭ್ಯಾಸ ಇದ್ದ ಪಕ್ಷದಲ್ಲಿ, ಕೇಳಿ, ಅಭ್ಯಾಸ ಇದ್ದ ಪಕ್ಷದಲ್ಲಿ ಮಾತ್ರ ಈ ಒಂದು ರೆಡ್ ವೈನನ್ನು ಉಪಯೋಗಿಸೋದು, ಬೇರೆದಕ್ಕೆ ಕಂಪೇರ್ ಮಾಡಿದರೆ ರೆಡ್ ವೈನನ್ನು ಉಪಯೋಗಿಸೋದು ಸ್ವಲ್ಪ ಉತ್ತಮ. ಅದರಲ್ಲೂ ಕೂಡ ಕ್ವಾಂಟಿಟಿನೂ ನೆನಪಿರಲಿ, ಈ ವೈನ್ ಕೂಡ ಒಂದರಿಂದ ಎರಡು ಗ್ಲಾಸ್ನಷ್ಟು ಮಾತ್ರ ಉಪಯೋಗಿಸ್ಬೇಕು. ಅದು ಅಕ್ಯಾಷನಲ್ಲಿ, ರೆಗ್ಯುಲರಾಗಿ ಕುಡಿಬಾರ್ದು. ವೈನ್ ಕುಡೀಲಿ, ವೈನು ರೆಡ್ ವೈನಿಂದ ಬೆನಿಫಿಟ್ ಇದೆ ಅಂತೇಳಿ ಪ್ರತಿದಿನ ಕುಡಿಯೋದು ಕೂಡ ಅಲ್ಲ, ಜಾಸ್ತಿ ಕುಡಿಯೋದು ಕೂಡ ಅಲ್ಲ. ಒನ್ ಟು ಟೂ ಗ್ಲಾಸಸ್, ಅದು once in a week or fifty once in fifteen days ಕುಡಿಯೋದು ನಿಮ್ಮ ಹೃದಯಕ್ಕೆ, ನಿಮ್ಮ ರಕ್ತನಾಳಗಳಿಗೆ ಒಳ್ಳೆಯದಾಗ ಸಾಧ್ಯತೆ ಇರುತ್ತೆ. ಬಟ್ ಅದೇ ನೀವು ಇದನ್ನೇ ಒಂದು ಅಭ್ಯಾಸ ಮಾಡ್ಕೊಂಡು, ಇದನ್ನೇ ಒಂದು ದುರಭ್ಯಾಸ ಮಾಡಿಕೊಂಡು ಅತಿ ಹೆಚ್ಚಾಗಿ ಕುಡಿತಾ ಇದ್ರೆ ಏನಾಗುತ್ತೆ? ಪ್ರತಿದಿನ ಕುಡಿಯೋದು, ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕುಡಿತಾ ಇದ್ರೆ ಇದು ರಿವರ್ಸ್ ಆಗುತ್ತೆ, ಉಲ್ಟಾ ಎಫೆಕ್ಟ್ ಆಗುತ್ತೆ. ಏನಂದ್ರೆ ಹಾರ್ಟ್ ಫೇಲ್ಯೂರ್ ಆಗುತ್ತೆ, ಸ್ಟ್ರೋಕ್ ಆಗೋ ಸಾಧ್ಯತೆಗಳಿರುತ್ತೆ.